ಮುಡವಾಟುಕಲ್ ಗೆಣಸು ಇದು ಒಂದು ರೀತಿಯ ಗೆಡ್ಡೆಯಾಗಿದ್ದು, ಸಾಮಾನ್ಯವಾಗಿ ತಮಿಳುನಾಡಿನ ಕೊಲ್ಲಿಮಲೈ ಮತ್ತು ಏರ್ಕಾಡ್ ಬೆಟ್ಟಗಳಲ್ಲಿ ಕಂಡುಬರುತ್ತದೆ. ಈ ಗೆಡ್ಡೆಯು ಔಷಧೀಯ ಗುಣಗಳನ್ನು ಹೊಂದಿದೆ ಎಂದು ಹೇಳಲಾಗುತ್ತದೆ. ಮುಡವಾಟುಕಲ್ ಗೆಣಸು ಸೂಪ್ ತಯಾರಿಸುವುದು ಹೇಗೆ? ಮುಡವಾಟುಕಲ್ ಗೆಣಸು ಹೊರ ಸಿಪ್ಪೆ ತೆಗೆದು ನೀರಿನಿಂದ ತೊಳೆಯಿರಿ, ಸ್ವಚ್ಛಗೊಳಿಸಿ ಸಣ್ಣ ತುಂಡುಗಳಾಗಿ ಕತ್ತರಿಸಿ. ನೂರು ಗ್ರಾಂ. ಎರಡು ಟೊಮೆಟೊಗಳನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸಿ. ಹದಿನೈದು ಕರಿಬೇವು ಎಲೆಗಳು, ಕೊತ್ತಂಬರಿ ಸೊಪ್ಪುಗಳನ್ನು ಹಿಡಿ ತುಂಡುಗಳಾಗಿ ಕತ್ತರಿಸಿ. ಶುಂಠಿಯ ಸಿಪ್ಪೆ ತೆಗೆದು ಒಂದು ತುಂಡನ್ನು ಪುಡಿಮಾಡಿ. ಒಂದು ಸಂಪೂರ್ಣ ಬೆಳ್ಳುಳ್ಳಿ ಎಸಳನ್ನು ಪುಡಿಮಾಡಿ. ಒಂದು ಚಮಚ ಮೆಣಸನ್ನು ಪುಡಿಮಾಡಿ. ಎರಡು ಚಮಚ ಜೀರಿಗೆಯನ್ನು ಪುಡಿಮಾಡಿ. ಕಾಲ್ ಟೀ ಚಮಚ ಅರಿಶಿನ ಪುಡಿ, ಪಟ್ಟೆ, ಲವಂಗ, ಸೋಂಪು ಮಿಶ್ರಣದ ಒಂದು ಚಮಚ, ಅಗತ್ಯವಿರುವಂತೆ ಕಲ್ಲುಪ್ಪು, ಇಂಗು ಎರಡು ಚಿಟಿಕೆ ಪುಡಿ. ಕುಕ್ಕರ್ನಲ್ಲಿ ಎಲ್ಲವನ್ನೂ ಮಿಶ್ರಣ ಮಾಡಿ ಮುನ್ನೂರು ಮಿಲಿಲೀಟರ್ ನೀರು ಸುರಿಯಿರಿ. ಕುಕ್ಕರ್ ಮುಚ್ಚಿ ಶಿಳ್ಳೆ ಬಿಡಿ, ಅದನ್ನು ಹೊರತೆಗೆಯಿರಿ ಮತ್ತು ಒತ್ತಡ ಕಡಿಮೆಯಾದ ನಂತರ ಸೋಸಿ ಅರ್ಧ ಚಮಚ ಬೆಣ್ಣೆಯನ್ನು ಬೆರೆಸಿ ಕುಡಿಯಿರಿ. ಕೀಲು ನೋವು ದೂರವಾಗುತ್ತದೆ. ದೇಹ ಆರೋಗ್ಯಕ್ಕೆ ಸಂಬಂಧಿಸಿದ ಇಂತಹ ಅಮೂಲ್ಯ ಮಾಹಿತಿಯನ್ನು ನೀವು ಮಾತ್ರವೇ ಅಲ್ಲ, ಇತರರಿಗೂ ತಿಳಿಸಿ, ಹೆಚ್ಚು ಹಂಚಿಕೊಳ್ಳಿ. ಪ್ರಕೃತಿಕ ಆಹಾರ ಮತ್ತು ಆಯುರ್ವೇದ ಸಲಹೆಗಾರರು, ಪಾರಂಪರಿಕ ಚಿಕಿತ್ಸಕ ಸಿದ್ಧವೈದ್ಯರು ಸುರೇಶ್.